ಎಲ್ರಿಗೂ ನಮಸ್ಕಾರ. Primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ನಿನ್ನೆ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಇಲಾಖೆಯಿಂದ 722 SDA ಮತ್ತು FDA ಹುದ್ದೆಗಳನ್ನು ನೇಮಕಾತಿ ಮಾಡ್ಕೊಳ್ಳೋ ಸಲುವಾಗಿ ಅಧಿಸೂಚನೆಯನ್ನು ಹೊರಡಿಸಿರೋ ಅಂತಂದರೆ ಒಂದು ಜ್ಞಾಪನಾ ಪತ್ರವನ್ನು ಬಿಡುಗಡೆ ಮಾಡಿದರು. ಆದಷ್ಟು ಬೇಗ ಅಂದರೆ ಇನ್ನೊಂದು 2 ಮಂತ್ಸ್ ಒಳಗಡೆ ಏನು ಅಧಿಸೂಚನೆಗೆ ಎಲ್ಲ ಸಿದ್ಧತೆಗಳಾಗಿದ್ದಾವೆ ಅಂತಂದ್ಬಿಟ್ಟು. ಸೊ ಒಂದಷ್ಟು ಹುದ್ದೆಗಳು HK ಮತ್ತು ನಾನ್ HK ವಿಭಾಗದಲ್ಲಿ. ಸೊ ಇವಾಗ ಇನ್ನೇನೋ ಸಿದ್ಧತೆಗಳು ನೀವು ಕೂಡ ಮಾಡ್ಕೊಳ್ತಾ ಇರ್ತೀರ. ಒಂದಷ್ಟು ಜನಕ್ಕೆ ಕನ್ಫ್ಯೂಷನ್ಸ್ ಇರುತ್ತೆ, ಯಾವ ಸಿಲೆಬಸ್ ಓದಬೇಕು, ಏನಿರುತ್ತೆ ಸಿಲೆಬಸ್ಸು, KEA ಅವ್ರು ನಡೆಸ್ತಕ್ಕಂತಹ ಪರೀಕ್ಷೆ ಹೇಗಿರುತ್ತೆ ಅಂತ. ಸೊ ಕಮ್ಯುನಿಕೇಷನ್ ಪೇಪರ್ ಹೇಗಿರುತ್ತೆ, ಹಾಗೆಯೇ ಪೇಪರ್ 1 ಹೇಗಿರುತ್ತೆ, ಕಡ್ಡಾಯ ಕನ್ನಡ ಪರೀಕ್ಷೆ ಬರಿಬೇಕಾ ಹೇಗೆ ಅನ್ನೋದು. ಸೊ ಹಾಗಾಗಿ ಇವತ್ತಿನ ಒಂದು ವಿಡಿಯೋದಲ್ಲಿ SDA FDA ಬಗ್ಗೆ ಒಂದು ಹೊಸ ಪಠ್ಯಕ್ರಮ, ಮೊನ್ನೆ ಏನು 4ನೇ ತಾರೀಕಿಗೆ ಅವರೊಂದು ಜ್ಞಾಪನ ಪತ್ರವನ್ನು ಬಿಡುಗಡೆ ಮಾಡಿದರು, ಅದರಲ್ಲಿ ಮೆನ್ಷನ್ ಮಾಡಿರುವಂತಹ ಪಠ್ಯಕ್ರಮವನ್ನು ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಜೊತೆಗೆ ನಾವು ಅಪ್ಲಿಕೇಶನ್ ಹಾಕೋ ಸಂದರ್ಭದಲ್ಲಿ ನಮ್ಮ ಹತ್ರ ಇಟ್ಕೊಳ್ಬೇಕಾಗಿದ್ದಂತಹ ಇರಬೇಕಾಗಿರುವಂತಹ ಒಂದು ಸರ್ಟಿಫಿಕೇಟ್ಸ್ ಯಾವ್ಯಾವುದು, ಪ್ರಮಾಣ ಪತ್ರಗಳು ಯಾವ್ಯಾವುದು ಇರಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಸೊ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ನೀವಿಲ್ಲಿ ನೋಡ್ತಾ ಇರ್ಬೋದು. ಸೊ ಪೇಪರ್ 1 ಅಂತ ಬಂದಾಗ ಇದು ಎಲ್ರಿಗೂ ಕೂಡ ಕಾಮನ್ ಆಗಿರುವಂತಹ ಒಂದು ಪೇಪರ್ ಆಗಿರುತ್ತೆ, ಪೇಪರ್ 1, ಸರಿನಾ? ಇದು ಬಂದು GK paper, general knowledge paper ಅಂತ. ಸೊ ಇದರಲ್ಲಿ ನಾವು ಜನರಲ್ ನಾಲೆಡ್ಜ್ ಪೇಪರ್ ಅಂತ ಬಂದಾಗ ನಮಗೆ 100 ಮಾರ್ಕ್ಸಿಗಿರುತ್ತೆ SDA FDA ಅಂತ ಬಂದಾಗ. ಸೊ SDA ಅಂತ ಬಂದಾಗ ಸೆಕೆಂಡ್ ಡಿವಿಷನ್ ಅಸಿಸ್ಟೆಂಟ್, FDA ಅಂತ ಬಂದಾಗ ಫಸ್ಟ್ ಡಿವಿಷನ್ ಅಸಿಸ್ಟೆಂಟ್. ಸೊ ಎರಡೂ ಎಕ್ಸಾಮ್ಗಳಿಗೆ ಸೇಮ್ ಕ್ವೆಶನ್ ಪೇಪರ್ ಇರುತ್ತಾ, ಸೊ ಸೇಮ್ ಸಿಲೆಬಸ್ ಇರುತ್ತಾ ಅಂತಂದರೆ ಎಸ್, ಸಿಲೆಬಸ್ ಸೇಮ್ ಇರುತ್ತೆ, ಬಟ್ ಕ್ವೆಶನ್ ಪೇಪರ್ ಬೇರೆ ಇರುತ್ತೆ. ಯಾಕಂದರೆ SDA ಅಂತ ಬಂದಾಗ ನಿಮ್ಮೊಂದು ಕ್ವಾಲಿಫಿಕೇಷನ್ PUC ಆಗಿರಬೇಕು, ಆ್ಯಂಡ್ FDA ಅಂತ ಬಂದಾಗ ನಿಮ್ಮೊಂದು ಕ್ವಾಲಿಫಿಕೇಷನು ಏನು ಡಿಗ್ರಿ ಆಗಿರಬೇಕು. ಸೊ ಆ ಒಂದು ಕ್ವೆಶನ್ ಪೇಪರ್ನ ಪ್ರಿಪೇರ್ ಮಾಡುವಂಥ ಸಂದರ್ಭದಲ್ಲಿ ಕ್ವೆಶನ್ಸ್ಗಳ ಒಂದು ವೆಯ್ಟೇಜ್ ಜಾಸ್ತಿ ಇರುತ್ತೆ. ಸೇಮ್ ಟಾಪಿಕ್ ಇರುತ್ತೆ, ಬಟ್ ತುಂಬ ಅಡ್ವಾನ್ಸ್ಡ್ ಆಗಿರುತ್ತೆ ಕ್ವೆಶನ್ಸು SDA ಮತ್ತು FDAಗೆ ಸಂಬಂಧಪಟ್ಟ ಹಾಗೆ, ಮತ್ತು SDAಗೆ ಸಂಬಂಧಪಟ್ಟ ಹಾಗೆ ಅದರ ಒಂದು ಕ್ವಾಲಿಫಿಕೇಷನ್ಗೆ ತಕ್ಕ ಹಾಗೆ ಕ್ವೆಶನ್ ಪೇಪರ್ಸ್ನ ಏನು ಮಾಡ್ತಾರೆ, ಫ್ರೇಮ್ ಮಾಡ್ತಾ ಹೋಗ್ತಾರೆ. ಸೊ ಹಾಗಾಗಿ ಇಲ್ಲಿ ಪೇಪರ್ 1 ಅಂತ ಬಂದಾಗ ಇದು ಎಲ್ರಿಗೂ ಕೂಡ ಕಾಮನ್ ಇರುತ್ತೆ. ಏನೇನೆಲ್ಲ ಸಿಲೆಬಸ್ ಇರುತ್ತೆ ಹಾಗಾದರೆ? ಸೊ ಫಸ್ಟ್ಗೆ ನೋಡಿ, ಇಲ್ಲಿ ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದ ವಿಷಯಗಳ ಸಾಮಾನ್ಯ ಜ್ಞಾನ ಅಂತಂದರೆ ಕರೆಂಟ್ ಅಫೇರ್ಸ್ಗಳ ಬಗ್ಗೆ ಏನೇನು ನಡೀತಾ ಇದೆ ಸ್ಟೇಟಲ್ಲಾಗಿರ್ಬೋದು, ಏನು ನಮ್ಮ ದೇಶದಲ್ಲಾಗಿರ್ಬೋದು, ಇಡೀ ಪ್ರಪಂಚದಲ್ಲಾಗಿರ್ಬೋದು, ರಾಷ್ಟ್ರೀಯ ಅಂತಾರಾಷ್ಟ್ರೀಯ ವಿಚಾರಗಳಾಗಿರಬಹುದು, ಹಾಗೆಯೇ ಸ್ಪೋರ್ಟ್ಸಲ್ಲಾಗಿರ್ಬೋದು, ಅಥವಾ ಕಲೆ ಸಾಹಿತ್ಯಕ್ಕೆ ಸಂಬಂಧಪಟ್ಟ ಹಾಗೆ ಯಾವ್ಯಾವ ಕ್ಷೇತ್ರಗಳಲ್ಲಿ ಏನೇನು ಆಗ್ತಾ ಇದೆ ಅದನ್ನು ಕ್ವೆಶನ್ಸ್ನ ಕೇಳ್ತಾರೆ. ಅಂದರೆ ಕರೆಂಟ್ ಅಫೇರ್ಸ್ ಎಲ್ಲನೂ ಕೂಡ ಕೇಳ್ತಾರೆ. ಸೊ ಹಾಗಾಗಿ ನೀವು ಕರೆಂಟ್ ಅಫೇರ್ಸ್ಗಳ ಬಗ್ಗೆ ಸ್ವಲ್ಪ ನಿಗಾ ವಹಿಸಿ ಓದ್ಕೋಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟು ಸಾಮಾನ್ಯ ವಿಜ್ಞಾನ ವಿಷಯಗಳು, ಸೈನ್ಸ್.
ಸೈನ್ಸ್ ಬಗ್ಗೆ ನೀವು ಓದ್ಕೋಬೇಕಾಗತ್ತೆ. ಸೊ 6th ಸ್ಟ್ಯಾಂಡರ್ಡಿಂದ 12th standard ತನಕ ಇರ್ತಕ್ಕಂತಹ ಎಲ್ಲ ಸೈನ್ಸ್ಗೆ ಸಂಬಂಧಪಟ್ಟ ಬುಕ್ಸ್ಗಳನ್ನು ನೀವು ಓದ್ಕೋಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟ್ ಭೂಗೋಳಶಾಸ್ತ್ರ ವಿಷಯಗಳು, ಜಿಯೋಗ್ರಫಿ, ಭೂಗೋಳಶಾಸ್ತ್ರದಲ್ಲಿ ಏನೇನು ಬರುತ್ತೆ ಎಲ್ಲವನ್ನ ಕೂಡ ನೀವು ಓದ್ಕೋಬೇಕಾಗುತ್ತೆ. ಆ್ಯಂಡ್ ಸಮಾಜ ವಿಜ್ಞಾನ ವಿಷಯಗಳು. ಸೊ ಸಮಾಜ ವಿಜ್ಞಾನ ಅಂತ ಬಂದಾಗ ಅದರಲ್ಲಿ ಹಿಸ್ಟ್ರಿ, ಎಕನಾಮಿಕ್ಸು, ಪೊಲಿಟಿಕಲ್ ಸೈನ್ಸು, ಜಿಯೋಗ್ರಫಿನೂ ಕೂಡ ಆ್ಯಡ್ ಆಗಿರುತ್ತೆ. ವ್ಯವಹಾರ ಅಧ್ಯಯನ, ಅರ್ಥಶಾಸ್ತ್ರ, ಸಮಾಜಶಾಸ್ತ್ರ ಎಲ್ಲವೂ ಕೂಡ ಇರುತ್ತೆ. ಸೊ ಇದಕ್ಕೆ ನಾನು ಏನು ಹೇಳ್ತೀನಿ ಅಂತ ಹೇಳಿದ್ರೆ, ಇದೆಲ್ಲವೂ ಕೂಡ ನಿಮಗೆ 6ನೇ ಕ್ಲಾಸಿಂದ 12ನೇ ಕ್ಲಾಸ್ ತನಕ ಏನು ಟೆಕ್ಸ್ಟ್ ಬುಕ್ಸ್ ಇದೆ ನೀವು ಅದನ್ನು ಓದ್ಕೋಬೇಕಾಗುತ್ತೆ. ನನಗೆ ಇನ್ನೂ ಅಡ್ವಾನ್ಸ್ಡಾಗಿ ಓದ್ಕೋಬೇಕು ಅಂತಂದರೆ ಕೆಲವೊಂದು ಆಥರ್ಗಳ ಬುಕ್ ಇರುತ್ತೆ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಯಾವ್ಯಾವ ಆಥರ್ಗಳ ಬುಕ್ನ ನೀವು ಓದ್ಕೋಬೇಕು, ಹಿಸ್ಟ್ರಿಗಾಗಿರಲಿ ಅಥವಾ ಎಕನಾಮಿಕ್ಸ್ಗಾಗಿರಲಿ, ಬೇರೆ ಬೇರೆ ಸಬ್ಜೆಕ್ಟಿಗೆ ಯಾವ್ಯಾವ ಬುಕ್ಸ್ ಇದ್ದಾವೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಸೊ ನಿಮಗೆ 6th to 12th standard text books ಓದಿದ್ದೀವಿ, ನಮ್ಗೆ ಇನ್ನೂ ಅಡ್ವಾನ್ಸ್ಡ್ ಬೇಕಂತಂದರೆ ಅದನ್ನು ಕೂಡ ನಿಮಗೆ ರೆಫರ್ ಮಾಡ್ತಾ ಹೋಗ್ತೀನಿ, ಆಯಿತಾ? ಸೊ ಇದಿಷ್ಟು ಸಮಾಜ ವಿಜ್ಞಾನ ವಿಷಯಗಳು. ಆ್ಯಂಡ್ ನೆಕ್ಸ್ಟ್ ನೋಡಿ, ಇಲ್ಲಿ ಭಾರತೀಯ ಸಮಾಜ ಮತ್ತು ಅದರ ಒಂದು ಬೆಳವಣಿಗೆಗಳ ಇತಿಹಾಸದ ವಿಷಯಗಳಾಗಿರ್ಬೋದು, ಭಾರತ ಮತ್ತು ಕರ್ನಾಟಕದ ಇತಿಹಾಸ. ಸೊ ಹಿಸ್ಟ್ರಿ ಬಗ್ಗೆ ಓದ್ಕೋಬೇಕಾಗುತ್ತೆ. ಅದು ಇಂಡಿಯನ್ ಹಿಸ್ಟ್ರಿ ಆಗಿರ್ಬೋದು, ಕರ್ನಾಟಕ ಹಿಸ್ಟ್ರಿ ಆಗಿರ್ಬೋದು, ಸೊ ಮಾಡರ್ನ್ ಹಿಸ್ಟ್ರಿ ಎಲ್ಲವನ್ನ ಕೂಡ ಓದ್ಕೋಬೇಕಾಗುತ್ತೆ. ಭಾರತದ ಸಂವಿಧಾನದ ಮತ್ತು ಸಾರ್ವಜನಿಕ ಆಡಳಿತ, ಇಂಡಿಯನ್ ಕಾನ್ಸ್ಟಿಟ್ಯೂಷನ್, ಹಾಗೆಯೇ ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಮತ್ತು ಪ್ರಾಯೋಗಿಕ ಜ್ಞಾನ ಮತ್ತು ಬೌದ್ಧಿಕ ಸಾಮರ್ಥ್ಯದ ವಿಷಯಗಳು ಅಂತಂದರೆ ಮೆಂಟಲ್ ಎಬಿಲಿಟಿ. ಸೊ ಅದು ಯಾವ ಮಟ್ಟದಲ್ಲಿರುತ್ತೆ, SSLC ಮಟ್ಟದ ಒಂದು ಮೆಂಟಲ್ ಬೌದ್ಧಿಕ ಸಾಮರ್ಥ್ಯದ ವಿಷಯಗಳನ್ನು ಅಥವಾ ಪ್ರಶ್ನೆಗಳನ್ನು ಕೇಳ್ತಾರೆ. ಆ್ಯಂಡ್ ನೆಕ್ಸ್ಟ್ ಕರ್ನಾಟಕದ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಇತಿಹಾಸದ ಒಂದು ವಿಷಯಗಳಾಗಿರ್ಬೋದು. ಸ್ವಾತಂತ್ರ್ಯ ನಂತರದಲ್ಲಿ ಕರ್ನಾಟಕದಲ್ಲಿ ಭೂ ಸುಧಾರಣೆಗಳು ಮತ್ತು ಸಾಮಾಜಿಕ ಬದಲಾವಣೆಗಳ ವಿಷಯಗಳು. ಇನ್ನು ನೆಕ್ಸ್ಟು ಕರ್ನಾಟಕದ ಒಂದು ಅರ್ಥವ್ಯವಸ್ಥೆ, ಅದರ ಒಂದು ಸಾಮರ್ಥ್ಯ ಮತ್ತು ದೌರ್ಬಲ್ಯತೆ ಏನು, ಹಾಗೆಯೇ ಪ್ರಸ್ತುತ ಒಂದು ಸ್ಥಿತಿಗತಿಗಳ ಕುರಿತಂತಹ ಒಂದು ವಿಷಯಗಳು ಏನೇನು ಅಂತ. ಆಮೇಲೆ ನೆಕ್ಸ್ಟ್ ನೋಡಿ ಇಲ್ಲಿ ಗ್ರಾಮೀಣಾಭಿವೃದ್ಧಿ, ಪಂಚಾಯತ್ ರಾಜ್ ಸಂಸ್ಥೆಗಳ ಮತ್ತು ಗ್ರಾಮೀಣ ಸಹಕಾರ ಸಂಸ್ಥೆಗಳ ವಿಷಯಗಳು, ಇದರ ಬಗ್ಗೆನೂ ಕೂಡ ಕೇಳ್ತಾರೆ. ಆ್ಯಂಡ್ ನೆಕ್ಸ್ಟು ಕರ್ನಾಟಕ ಪರಿಣಾಮಕಾರಿ ಆಡಳಿತಕ್ಕಾಗಿ ವಿಜ್ಞಾನ ಮತ್ತು ತಂತ್ರಜ್ಞಾನದ ಪಾತ್ರ ಕುರಿತಂತಹ ಒಂದು ವಿಷಯಗಳು. ಕರ್ನಾಟಕದ ಒಂದು ಅಡ್ಮಿನಿಸ್ಟ್ರೇಷನ್ ಎಫೆಕ್ಟಿವ್ ಆಗಿ ಮೂಡಿ ಬರಬೇಕು ಅಂತಂದಾಗ ಸೈನ್ಸ್ ಮತ್ತು ಟೆಕ್ನಾಲಜಿಯ ಒಂದು ರೋಲ್ ಯಾವ ರೀತಿಯಾಗಿದೆ ಅನ್ನೋದ್ರ ಬಗ್ಗೆ. ಆ್ಯಂಡ್ ನೆಕ್ಸ್ಟ್ ಕರ್ನಾಟಕದ ಪರಿಸರ ಸಂಬಂಧಿ ಸಮಸ್ಯೆಗಳಾಗಿರಬಹುದು ಮತ್ತು ಅಭಿವೃದ್ಧಿ ಕುರಿತಂತಹ ವಿಚಾರಗಳು, ಏನೋ ಬೌದ್ಧಿಕ ಸಾಮರ್ಥ್ಯದ ವಿಷಯಗಳು, ಮೆಂಟಲ್ ಎಬಿಲಿಟಿ ಆಗಲೇ ಹೇಳಿದಂಗೆ. ಸೊ ಇದಿಷ್ಟು ಏನು ನಿಮಗೆ SDA FDA ಅಂತ ಬಂದಾಗ ಪೇಪರ್ 1ಗೆ ಸಂಬಂಧಪಟ್ಟ ಹಾಗೆ ನಿಮ್ಮ ಒಂದು ಸಿಲೆಬಸ್ ಆಗಿರುತ್ತೆ. ಸೊ ಇಷ್ಟನ್ನು ನೀವು ಕವರ್ ಮಾಡ್ಕೋಬೇಕಾಗುತ್ತೆ. ಆ್ಯಂಡ್ ಪೇಪರ್ 2 ಅಂತ ಬಂದಾಗ ಕಮ್ಯುನಿಕೇಷನ್ ಪೇಪರ್ ಇರುತ್ತೆ. ಮತ್ತು ಇನ್ನೂ ಕೆಲವೊಂದು ಹುದ್ದೆಗಳಿಗೆ ಅವರ ಒಂದು ಸ್ಪೆಸಿಫಿಕ್ ಸಬ್ಜೆಕ್ಟ್, ಇವಾಗ MSc chemistry ಅಂತ ಇರುತ್ತೆ, ಆಮೇಲೆ ಇಂಜಿನಿಯರಿಂಗ್ ಸಿವಿಲ್ ಇರುತ್ತೆ. ಸೊ ಅವರಿಗೆ ನಿಮಗೆ ಪೇಪರ್ 2 ಬಂದು ಸ್ಪೆಸಿಫಿಕ್ ಸಬ್ಜೆಕ್ಟ್ ಇರುತ್ತೆ, ಆಯಿತಾ? ಸೊ ಕಮ್ಯುನಿಕೇಷನ್ ಪೇಪರ್ ಅಂತ ಬಂದಾಗ ಏನೇನು ಬರುತ್ತೆ, ಸಾಮಾನ್ಯ ಕನ್ನಡ ಬರುತ್ತೆ, ಸಾಮಾನ್ಯ ಇಂಗ್ಲೀಷ್ ಬರುತ್ತೆ, ಮತ್ತು ಕಂಪ್ಯೂಟರ್ ನಾಲೆಡ್ಜ್, ಇದು ಕೂಡ 100 ಮಾರ್ಕ್ಸಿಗೆ ಇರುತ್ತೆ, ಆಯಿತಾ? ಸೊ ಸಾಮಾನ್ಯ ಕನ್ನಡ ಅಂತ ಬಂದಾಗ ಅಲ್ಲಿ ನಿಮಗೆ ವ್ಯಾಕರಣದ ಬಗ್ಗೆ ಕೇಳ್ತಾರೆ, ಸಾಹಿತ್ಯದ ಬಗ್ಗೆ ಕೇಳ್ತಾರೆ, ಹಾಗೆಯೇ ಹಳೆಗನ್ನಡ ಆಗಿರಬಹುದು, ಆಮೇಲೆ ಕೆಲವು ಕವಿಗಳು ಮತ್ತು ಅವರು ಬರೆದಂತಹ ಕೃತಿಗಳಾಗಿರ್ಬೋದು, ಯಾವ ಕೃತಿಗೆ ಯಾವಾಗ ಯಾವ ಪ್ರಶಸ್ತಿ ಸಿಕ್ತು ಅನ್ನೋದ್ರ ಬಗ್ಗೆ, ಸೊ ಈ ರೀತಿಯಂತಹ ಒಂದು ಕ್ವೆಶನ್ಸ್ ಕೇಳ್ತಾರೆ. ಸೊ ಗ್ರಾಮರ್ ಪಾರ್ಟ್ ತುಂಬ ಇಂಪಾರ್ಟೆಂಟ್. ಹಳೆಗನ್ನಡ ಗ್ರಾಮರ್ ಪಾರ್ಟ್ನ ನೀವು ತುಂಬ ನೋಡ್ಕೋಬೇಕಾಗುತ್ತೆ. Because ಇತ್ತೀಚೆಗೆ ಕನ್ನಡ ಕೂಡ ನಮಗೆ ಟಫ್ ಅಂತ ಅನ್ಸೋ ಹಾಗೆ ಏನು ಮಾಡ್ತಾ ಇದ್ದಾರೆ, ಕ್ವೆಶನ್ಸ್ನ ಫ್ರೇಮ್ ಮಾಡ್ತಿದ್ದಾರೆ. ಸೊ ಹಾಗಾಗಿ ಇನ್ನು ನೆಕ್ಸ್ಟು ಇಂಗ್ಲೀಷ್, ಸಾಮಾನ್ಯ ಇಂಗ್ಲೀಷ್ ಅಂತ ಬಂದಾಗ ಅಲ್ಲೂ ಕೂಡ ನೀವು ಏನು ಮಾಡಬೇಕಾಗುತ್ತೆ, ಲಿಟರೇಚರ್ ಬಗ್ಗೆ ಓದ್ಕೋಬೇಕಾಗುತ್ತೆ ಒಂದು ಸ್ವಲ್ಪ. ಹಾಗೆಯೇ grammar part. So grammar part ಅಂತ ಬಂದಾಗ ನಿಮಗೆ ಏನು ಫೋರ್ತ್ ಸ್ಟ್ಯಾಂಡರ್ಡಿಂದ, ಅಂದರೆ ಫಸ್ಟ್ ಸ್ಟ್ಯಾಂಡರ್ಡಿಂದನೂ ಕೂಡ ನೀವು ಗ್ರಾಮರ್ ನಿಮಗೆ ಸಿಗ್ತಾ ಹೋಗುತ್ತೆ. ಸೊ ಟೆಕ್ಸ್ಟ್ ಬುಕ್ಸ್ಗಳ ಒಂದು ಬ್ಯಾಕ್ ಸೈಡಲ್ಲಿ ಆ್ಯಕ್ಟಿವಿಟೀಸ್ ಅಂತ ಇರ್ತಾರೆ. ಸೊ ಎಲ್ಲ ಒಂದು ಗ್ರಾಮರ್ ಇರುತ್ತೆ ಅಲ್ಲಿ, ಆಯಿತಾ. ಸೊ ಆಪೋಸಿಟ್ ವರ್ಡ್ ಆಗಿರ್ಬೋದು, ಆಮೇಲೆ ಸಮಾನಾರ್ಥಕ ಪದ ಆಗಿರ್ಬೋದು, ಆ್ಯಕ್ಟಿವ್ ವೈಸ್ ಪ್ಯಾಸಿವ್ ವೈಸ್ ಆಗಿರ್ಬೋದು, ಟೆನ್ಸಸ್ ಆಗಿರ್ಬೋದು, ಇದೆಲ್ಲ ಕೂಡ ನಿಮಗೆ ಸಿಗ್ತಾ ಹೋಗುತ್ತೆ, ಆಯಿತಾ. ಸೊ ಗ್ರಾಮರ್ ಮತ್ತು ಲಿಟರೇಚರ್ ಬಗ್ಗೆ ಓದ್ಕೋಬೇಕಾಗತ್ತೆ. ಇನ್ನು ಕಂಪ್ಯೂಟರ್ ಸೈನ್ಸ್ ಅಂತ ಬಂದಾಗ, ಸೊ ಇರೋದೇ 10ರಿಂದ 15 ಲೆಸನು ಕಂಪ್ಯೂಟರ್ ಅಂತ ಬಂದಾಗ, ಸೊ ಬೇಸಿಕ್ ಕಂಪ್ಯೂಟರ್ ನಾಲೆಡ್ಜ್ ನಿಮಗೆ ಗೊತ್ತಾಗಬೇಕು, ತಿಳ್ಕೊಬೇಕಾಗುತ್ತೆ, ಅದ್ರ ಬಗ್ಗೆ ನೀವು ಗಮನ ಕೊಡಬೇಕಾಗುತ್ತೆ. ಸೊ ಕಂಪ್ಯೂಟರ್ ಅಂತ ಬಂದಾಗ ನಾನು ಸಜೆಸ್ಟ್ ಮಾಡುವಂಥ ಬುಕ್ ಬಂದು ನಿಮಗೆ ಗುರುರಾಜ್ ಬುಲಬುಲೆ ಅವರ ಒಂದು ಬುಕ್ ಆಗಿರುತ್ತೆ. ಸೊ ಅದರಲ್ಲಿ ವಿತ್ ಪಿಕ್ಚರ್ ಕೊಟ್ಟಿದ್ದಾರೆ, ನಿಮಗೆ ಕಷ್ಟ ಅಂತ ಅನ್ಸಲ್ಲ. ಆಮೇಲೆ ಕೆಲವೊಂದು model question papers with answers ಕೂಡ ಕೊಟ್ಟಿದ್ದಾರೆ. ಸೊ ನಿಮಗೆ ಈ ಬುಕ್ ಹೆಲ್ಪ್ ಆಗುತ್ತೆ ಅನ್ನೋದು ನನ್ನ ಒಂದು ಭಾವನೆ. ಸೊ ಹಾಗಾಗಿ ಕಂಪ್ಯೂಟರ್ ಬಗ್ಗೆ ನೀವು ಸ್ವಲ್ಪ ತಲೆ ಕೆಡಿಸ್ಕೋಬೇಕಾಗತ್ತೆ. ಸೊ ಇದಿಷ್ಟು ಏನು ಪೇಪರ್ 1 ಆ್ಯಂಡ್ ಪೇಪರ್ 2 ಬಗ್ಗೆ. ನೆಕ್ಸ್ಟು ನಾವು ಅಪ್ಲಿಕೇಶನ್ ಹಾಕಬೇಕು ಅಂತ ಅಂದಾಗ ಯಾವೆಲ್ಲ ಒಂದು ಅಪ್ಲಿಕೇಶನ್ ನಾವು ರೆಡಿ ಮಾಡಿ ಇಟ್ಕೊಂಡಿರಬೇಕು ಅನ್ನೋದು ತುಂಬ ಜನಕ್ಕೆ ಇನ್ನೂ ಕನ್ಫ್ಯೂಷನ್ ಇದೆ, ನಾವು ಯಾವ್ಯಾವ ಡಾಕ್ಯುಮೆಂಟ್ಸ್ ನಮ್ಮ ಹತ್ರ ಇರಬೇಕು ಅಂತಕ್ಕಂಥದ್ದು. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಅರ್ಜಿ ಸಲ್ಲಿಸುವ ಸಂದರ್ಭದಲ್ಲಿ ಪಡೆದಿಟ್ಟುಕೊಳ್ಳಬೇಕಾದ ಪ್ರಮಾಣ ಪತ್ರಗಳು. ಸೊ ನೀವು ಏನು ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕ್ತೀರಾ ಅಲ್ಲ, ಸೊ ಆವಾಗ ನಿಮ್ಮ ಹತ್ರ ಏನೇನು ಇರಬೇಕು ಅನ್ನೋದು. ಸೊ ಮೊದಲನೇದಾಗಿ ಆಧಾರ್ ಕಾರ್ಡ್ ಇರಬೇಕು. ಸೊ ನಿಮ್ಮೆಲ್ಲರ ಹತ್ರನೂ ಇದೆ ಅಂತ ಅಂದ್ಕೊಳ್ತೀನಿ. ಆಧಾರ್ ಕಾರ್ಡ್ ಇಲ್ಲ ಅಂತಂದರೆ ನೀವು ಆಧಾರ್ ಕಾರ್ಡ್ನ ಬೇಗ ಮಾಡಿಸ್ಕೋಬೇಕಾಗತ್ತೆ. ಆ್ಯಂಡ್ ನೆಕ್ಸ್ಟ್ ಎರಡನೇದು, ಅರ್ಜಿ ಸಲ್ಲಿಸಲು ನಿಗದಿಪಡಿಸಿದ ಕೊನೆಯ ದಿನಾಂಕದೊಳಗೆ ಪಡೆದ ಆಯಾ ಹುದ್ದೆಗಳಿಗೆ ನಿಗದಿಪಡಿಸಲಾದ ಅಥವಾ ವಿದ್ಯಾರ್ಹತೆಯ ಎಲ್ಲ ವಿಷಯಗಳ ಸೆಮಿಸ್ಟರ್ ಅಂಕಪಟ್ಟಿಗಳು ಹಾಗೆ ಘಟಿಕೋತ್ಸವ ಪ್ರಮಾಣ ಪತ್ರ PDC. ಅಂದರೆ ನಿಮಗೆ ಇವಾಗ SDA FDA ಅಂತ ಬಂದಾಗ ನಿಮಗೆ ಈ ಕ್ವಾಲಿಫಿಕೇಷನ್ ಅಂತ ಹೇಳಿ ಇರುತ್ತಲ್ವ, ಸೊ ಆ ಕ್ವಾಲಿಫಿಕೇಷನ್ಗೆ ಈಗ ಡಿಗ್ರಿ ಅಂತ ಬಂದಾಗ ನಿಮಗೆ ಎಲ್ಲ ಸೆಮಿಸ್ಟರ್ದು ಮಾರ್ಕ್ಸ್ ಕಾರ್ಡ್ಸ್ ಬೇಕಾಗುತ್ತೆ, ಪ್ಲಸ್ ಏನು ಕಾನ್ವೊಕೇಶನ್ ಬೇಕಾಗುತ್ತೆ. ಇಲ್ಲ ಅಂತಂದರೆ ಕಾನ್ವೊಕೇಶನ್ ಇಲ್ಲ ಅಂತಂದರೆ, ಸರ್ಟಿಫಿಕೇಟ್ ಇಲ್ಲ ಅಂತಂದರೆ ಪಾಸಿಂಗ್ ಸರ್ಟಿಫಿಕೇಟ್ ಅಂತೂ ಇದ್ದೇ ಇರುತ್ತೆ. ಸೊ ಇದಿಷ್ಟು ಡಾಕ್ಯುಮೆಂಟ್ಸ್ ನೀವು ಇಟ್ಕೊಂಡಿರ್ಬೇಕಾಗತ್ತೆ. ಆ್ಯಂಡ್ ಇನ್ನು ಕೆಲವೊಂದು ಹುದ್ದೆಗಳಿಗೆ MSc chemistry ಅಂತ ಕೇಳಿದ್ದಾರೆ. ಸೊ ಹಾಗಾಗಿ ನಿಮಗೆ MScನಲ್ಲಿ ನಿಮಗೆ 2 ಇಯರ್ಸ್ ಆಗಿರೋದ್ರಿಂದ 4 ಸೆಮಿಸ್ಟರ್ ಇರುತ್ತೆ. ಸೊ ಆ 4 ಸೆಮಿಸ್ಟರ್ನ ಮಾರ್ಕ್ಸ್ ಕಾರ್ಡ್ ಪ್ಲಸ್ ಕಾನ್ವೊಕೇಶನ್ ಅಥವಾ ಪಾಸಿಂಗ್ ಸರ್ಟಿಫಿಕೇಟ್. ಸೊ ಹಾಗಾಗಿ ಯಾವ್ಯಾವ ಹುದ್ದೆಗೆ ಏನೇನು ಕ್ವಾಲಿಫಿಕೇಷನ್ ಮೆನ್ಷನ್ ಮಾಡಿದ್ದಾರೆ ಆ ಒಂದು ಕ್ವಾಲಿಫಿಕೇಷನ್ನ ಎಲ್ಲ ಅಂಕಪಟ್ಟಿಗಳು ನಿಮ್ಮ ಹತ್ರ ಇಟ್ಕೊಂಡಿರ್ಬೇಕಾಗತ್ತೆ. ಸೊ ಆಧಾರ್ ಕಾರ್ಡ್ ಪ್ಲಸ್ ಅಂಕಪಟ್ಟಿಗಳು. ಆ್ಯಂಡ್ ನೆಕ್ಸ್ಟ್ ನೋಡಿ ಇಲ್ಲಿ ಜನ್ಮ ದಿನಾಂಕವನ್ನು ನಮೂದಿಸಿರುವ SSLC ಅಥವಾ ತತ್ಸಮಾನ ಪರೀಕ್ಷೆಯ ಪ್ರಮಾಣ ಪತ್ರ ಅಥವಾ ಶಾಲೆಯ ವರ್ಗಾವಣೆ ಪ್ರಮಾಣ ಪತ್ರ ಜನನ ದಿನಾಂಕದೊಂದಿಗೆ ತೋರಿಸುವ ಸಂಚಿತ ದಾಖಲೆಯ ಉದ್ಧೃತ ಭಾಗ ಅಂತ. ಅಂದರೆ ಇವಾಗ ನಿಮ್ಮ ಡೇಟ್ ಆಫ್ ಬರ್ತ್, ನೀವು ಯಾವಾಗ ಹುಟ್ಟಿದ್ದೀರಾ ಅನ್ನೋದು ನಿಮಗೆ ಅದು ಏನು ಕನ್ಫರ್ಮ್ ಮಾಡ್ಕೋಬೇಕಾಗಿರುತ್ತೆ. ಸೊ ಹಾಗಾಗಿ ಇಲ್ಲಿ SSLC marks card ಬೇಕಾಗುತ್ತೆ ಆ್ಯಂಡ್ ತತ್ಸಮಾನ ಪರೀಕ್ಷೆಯ ಒಂದು ಪ್ರಮಾಣ ಪತ್ರ ಆಗಿರುತ್ತೆ. ಸೊ ಇದನ್ನು ನೀವು ಇಟ್ಕೊಂಡಿರ್ಬೇಕಾಗತ್ತೆ. ಆ್ಯಂಡ್ ನೆಕ್ಸ್ಟ್ ನೋಡಿ ಇಲ್ಲಿ ನಾಲ್ಕನೇ ಒಂದು ಪಾಯಿಂಟು, ಸೈನಿಕ ಸೇವೆಯಿಂದ ಬಿಡುಗಡೆಯಾದ ಪ್ರಮಾಣ ಪತ್ರ. ನೀವು ಸೈನಿಕರಾಗಿ ಕೆಲಸ ಮಾಡ್ತಾ ಇದ್ದು ನೀವು ಅಲ್ಲಿಂದ ವಾಪಸ್ ಬಂದು ರಿಟೈರ್ಮೆಂಟ್ ತೊಗೊಂಡಿರ್ತೀರ ಅಥವಾ ಇನ್ನೇನೋ ಆಗಿರುತ್ತೆ, ಆ ಒಂದು ಪ್ರಮಾಣ ಪತ್ರ ಬೇಕಾಗುತ್ತೆ. ಮತ್ತು ಪಿಂಚಣಿ ಮತ್ತು ಗ್ರ್ಯಾಚ್ಯುಟಿ ಪಡಿತಾ ಇರ್ತಕ್ಕಂತಹ ಒಂದು ಪ್ರಮಾಣ ಪತ್ರ ಬೇಕಾಗುತ್ತೆ. ಮಾಜಿ ಸೈನಿಕ ಅವಲಂಬಿತರಾಗಿದ್ದಲ್ಲಿ, ಮಾಜಿ ಸೈನಿಕರು ಸೇವೆಯಲ್ಲಿ ಇರುವಾಗ ಮೃತಪಟ್ಟಿದ್ದಲ್ಲಿ ಅಥವಾ ಕಾಯಮಾಗಿ ಗಾಯಗೊಂಡಿರುವ ಒಂದು ಪ್ರಮಾಣ ಪತ್ರ. ಅಂದರೆ ಇದು ನಿಮಗೆ ಮಾಜಿ ಸೈನಿಕ ಮೀಸಲಾತಿ ನೀವು ತಗೊಂಡ್ರೆ ಇಷ್ಟೆಲ್ಲ ಡಾಕ್ಯುಮೆಂಟ್ಸ್ನ ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ, ಆಯಿತಾ? ಆ್ಯಂಡ್ ನೆಕ್ಸ್ಟ್ ನೋಡಿ ಇಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1, ಹಾಗೆಯೇ ಪ್ರವರ್ಗ 2A, 2B, 3A ಮತ್ತು ಪ್ರವರ್ಗ 3B ಮೀಸಲಾತಿ ಪ್ರಮಾಣ ಪತ್ರಗಳು ಮತ್ತು ಪ್ರಸ್ತುತ ಚಾಲ್ತಿಯಲ್ಲಿ ಇರುವಂತಹ ನಮೂನೆಗಳಲ್ಲಿ ಮೀಸಲಾತಿ ಕೋರಿದಲ್ಲಿ ನಿಮಗೆ ಮೀಸಲಾತಿ ಬೇಕು ಅಂದರೆ ಇದನ್ನು ಸಬ್ಮಿಟ್ ಮಾಡಬೇಕು. ಆ್ಯಂಡ್ ನೆಕ್ಸ್ಟ್ ನೋಡಿ ಇಲ್ಲಿ ಗ್ರಾಮೀಣ ಮೀಸಲಾತಿ ಪ್ರಮಾಣ ಪತ್ರ ನಮೂನೆ 1 ಮತ್ತು 2ರಲ್ಲಿ ಗ್ರಾಮೀಣ ಮೀಸಲಾತಿ ಕೋರಿದ ಸಾಮಾನ್ಯ ಅರ್ಹತೆ ಅಭ್ಯರ್ಥಿಗಳು, ಆಮೇಲೆ ಗ್ರಾಮೀಣ ಮೀಸಲಾತಿ ಕೋರಿದ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಪ್ರವರ್ಗ 1. ಸೊ ನೀವು ಗ್ರಾಮೀಣ ಮೀಸಲಾತಿ, ಗ್ರಾಮೀಣ ಅಭ್ಯರ್ಥಿಗಳಾಗಿದ್ದರೆ ನೀವು ಯಾವುದೇ ಒಂದು ಕ್ಯಾಟಗರಿ ಆಗಿದ್ರೂ ಕೂಡ ನೀವು ಆ ಒಂದು ಸರ್ಟಿಫಿಕೇಟ್ನ ನಿಮ್ಮ ಹತ್ರ ಇಟ್ಕೊಂಡಿರ್ಬೇಕಾಗತ್ತೆ. ಆ್ಯಂಡ್ ನೆಕ್ಸ್ಟು ಕನ್ನಡ ಮಾಧ್ಯಮದಲ್ಲಿ ವ್ಯಾಸಂಗ ಮಾಡಿದ ಪ್ರಮಾಣ ಪತ್ರ. ಸೊ ಕನ್ನಡ ಮಾಧ್ಯಮ ಅಂತ ಅಂದಾಗ 1 to 10 standard ತನಕ ನೀವು ಕಂಪ್ಲೀಟಾಗಿ ಕನ್ನಡ ಮಾಧ್ಯಮದಲ್ಲೇ ಓದಿರಬೇಕು. ಸೊ ಅಂಥವರು ಈ ಕನ್ನಡ ಮೀಸಲಾತಿ ಬೇಕು ಅಂತಂದರೆ ನೀವು ಈ ಒಂದು ಕನ್ನಡ ಮಾಧ್ಯಮ ಸರ್ಟಿಫಿಕೇಟ್ ಅಂತ ಸಿಗುತ್ತೆ, ನೀವು ಅದನ್ನು ನೀವು ರೆಡಿ ಇಟ್ಕೊಂಡಿರ್ಬೇಕಾಗತ್ತೆ, ಆಯಿತಾ? ಆ್ಯಂಡ್ ನೆಕ್ಸ್ಟು ತಹಸೀಲ್ದಾರ್ನಿಂದ ಪಡೆದ ವಿಧವಾ ಪ್ರಮಾಣ ಪತ್ರ ವಯೋಮಿತಿಯಲ್ಲಿ ಸಡಿಲಿಕೆ ಕೋರಿದ್ದಲ್ಲಿ. ಸೊ ವಯೋಮಿತಿಯಲ್ಲಿ ಏನಾದರೂ ಸಡಿಲಿಕೆ ಕೋರಿದ್ದಲ್ಲಿ ನೀವೇನು ಮಾಡಬೇಕಾಗುತ್ತೆ, ವಿಧವಾ ಪ್ರಮಾಣ ಪತ್ರ ತಗೋಬೇಕಾಗುತ್ತೆ. ಅದು ಎಲ್ಲಿ ಸಿಗುತ್ತೆ ನಿಮಗೆ? ತಹಸೀಲ್ದಾರ್ ಆಫೀಸಲ್ಲಿ ನಿಮಗೆ ಸಿಗುತ್ತೆ, ಆಯಿತಾ? ಆ್ಯಂಡ್ ನೆಕ್ಸ್ಟು ಸೇವಾನುಭವ ಪ್ರಮಾಣ ಪತ್ರಗಳು. ಸೇವಾನುಭವ ಪ್ರಮಾಣ ಪತ್ರಗಳು ನಿಗದಿಪಡಿಸಿದ್ರೆ ನೀವು ಆ ಸರ್ಟಿಫಿಕೇಟ್ ಕೂಡ ನಿಮ್ಮ ಹತ್ರ ಇಟ್ಕೊಂಡಿರ್ಬೇಕಾಗತ್ತೆ. ಆ್ಯಂಡ್ ಇಲಾಖಾ ಅಭ್ಯರ್ಥಿಗಳು ಸಂಬಂಧಪಟ್ಟ ನೇಮಕ ಅಥವಾ ಪ್ರಾಧಿಕಾರಸ್ಥರಿಂದ ಪಡೆದ ಸೇವಾ ಅಥವಾ ನಿರಪೇಕ್ಷಣ ಪ್ರಮಾಣ ಪತ್ರ ಇಟ್ಕೋಬೇಕು. ಸೊ ಜಿಲ್ಲಾ ಮ್ಯಾಜಿಸ್ಟ್ರೇಟ್ ಅವರಿಂದ ಪಡೆದ ತೃತೀಯ ಲಿಂಗದ ಪ್ರಮಾಣ ಪತ್ರ, ಈ ಟ್ರಾನ್ಸ್ ಇರ್ತಾರಲ್ಲ, ಸೊ ಅವರು ಈ ರೀತಿಯಂತಹ ಒಂದು ಪ್ರಮಾಣ ಪತ್ರವನ್ನು ನೀವು ತಗೊಳ್ಬೇಕಾಗತ್ತೆ, ಆಯಿತಾ? ಸೊ ಇದಿಷ್ಟು ಏನು ಡಾಕ್ಯುಮೆಂಟ್ಸ್ ನಿಮ್ಮ ಹತ್ರ ಇರಲೇಬೇಕಾದಂತಹ ಒಂದು ಡಾಕ್ಯುಮೆಂಟ್ ಆಗಿರುತ್ತೆ. ಸೊ ಇಲ್ಲೊಂದು ವಿಶೇಷ ಸೂಚನೆ ಅಂತ ಕೊಟ್ಟಿದ್ದಾರೆ. ಅಭ್ಯರ್ಥಿಗಳು ಆನ್ಲೈನ್ ಮುಖಾಂತರ ಏನೋ ನೀವು ಅಪ್ಲಿಕೇಶನ್ ಹಾಕ್ತೀರಾ, ಸೊ ಎಲ್ಲ ಡೀಟೇಲ್ಸು ಕರೆಕ್ಟಾಗಿದೆ ಅಂತ ಹೇಳಿ ಸರಿಯಾಗಿ ಭರ್ತಿ ಮಾಡಿರುವ ಬಗ್ಗೆ ಖಚಿತಪಡಿಸ್ಕೊಂಡು ಆ ನಂತರ ಅದರ ಒಂದು ಪ್ರತಿಯನ್ನು ನೀವೇನು ಮಾಡಬೇಕು, ಡೌನ್ಲೋಡ್ ಮಾಡಬೇಕು, ಮಾಡ್ಕೊಂಡು ಇಟ್ಕೊಂಡಿರ್ಬೇಕಂದ್ರೆ ಅದರ ಒಂದು ಕಾಪಿನ ನೀವು ಡೌನ್ಲೋಡ್ ಮಾಡ್ಕೊಂಡಿರ್ಬೇಕು, ಅಪ್ಲಿಕೇಶನ್ ಕಾಪಿಯನ್ನು. ಆಮೇಲೆ ನೀವು ಏನು ಫೀಸ್ ಪೇ ಮಾಡ್ತೀರಾ, ಶುಲ್ಕ ಪಾವತಿಯ ಒಂದು ಚಲನನ್ನು ಕೂಡ ನೇಮಕಾತಿ ಪ್ರಕ್ರಿಯೆ ಮುಗಿಯೋ ತನಕನೂ ಕೂಡ ಇಟ್ಕೊಂಡಿರ್ಬೇಕು. ಸೊ ನಾನು ಒಂದು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ಅಪ್ಲಿಕೇಶನ್ನು ಮತ್ತು ಚಲನ್ ಏನು ಇರುತ್ತೆ ನಿಮ್ಮ ಹತ್ರ, ಸೊ ಅದು ನೇಮಕಾತಿ ಮುಗಿಯೋ ತನಕನೂ ಕೂಡ ಇಟ್ಕೊಂಡಿರ್ಬೇಕು. ಯಾಕಂದರೆ ಈ ಡಾಕ್ಯುಮೆಂಟ್ ವೆರಿಫಿಕೇಷನ್ ಟೈಮಲ್ಲಿ ಕೇಳ್ತಾರೆ, ನಿಮಗೆ ಏನೋ ಅಪ್ಲಿಕೇಶನ್ ಹಾಕಿರೋ ಫಾರ್ಮ್ ಕೊಡಿ ಅಥವಾ ಏನೋ ಕಾಸು ಕಟ್ಟಿರೋದು ಚಲನ್ ಕೊಡಿ, ಸೊ ಇದೆಲ್ಲ ಕೇಳ್ತಾರೆ. ಹಾಗಾಗಿ ಪ್ರತಿಯೊಂದು ಡಾಕ್ಯುಮೆಂಟು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಹಾಗಾಗಿ ಯಾವುದೇ ಒಂದು ಹಂತದಲ್ಲಿ ಪ್ರಾಧಿಕಾರಕ್ಕೆ ಮನವಿಯನ್ನು ಸಲ್ಲಿಸಿದಲ್ಲಿ ಅರ್ಜಿ ಪ್ರತಿಯನ್ನು ನೀಡಲಾಗುವುದಿಲ್ಲ. ಇನ್ ಕೇಸ್ ನೀವು ಅದನ್ನು ಕಳ್ಕೊಂಡ್ಬಿಟ್ಟು ಮತ್ತೆ ನೀವು ಪ್ರಾಧಿಕಾರಕ್ಕೆ ರಿಕ್ವೆಸ್ಟ್ ಮಾಡಿಕೊಂಡ್ರೆ ಅದನ್ನು ನಿಮಗೆ ಮತ್ತೆ ವಾಪಸ್ ಕೊಡಲ್ಲ. ಸೊ ಹಾಗಾಗಿ ಅಪ್ಲಿಕೇಶನ್ ಫಾರ್ಮಿಂದ ಹಿಡಿದು ಚಲನ್ ತನಕ ಎಲ್ಲ ಡಾಕ್ಯುಮೆಂಟ್ಸು ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಎಲ್ಲವನ್ನು ಕೂಡ ನೀವು ರೆಡಿ ಮಾಡಿ ಇಟ್ಕೋಬೇಕಾಗುತ್ತೆ. ಸೊ ಇದೇನು SDA FDAಗೆ ಸಂಬಂಧಪಟ್ಟ ಹಾಗೆ ಹೊಸ ಸಿಲೆಬಸ್ ಏನು ಬಿಟ್ಟಿದ್ದಾರೆ, ಯಾವ ವಿಚಾರದ ಬಗ್ಗೆ ನಾವು ಓದ್ಕೋಬೇಕಾಗುತ್ತೆ ಆ್ಯಂಡ್ ನಮ್ಮ ಹತ್ರ ಇಟ್ಕೋಬೇಕಾಗಿರುವಂತಹ ಡಾಕ್ಯುಮೆಂಟ್ಸ್ ಯಾವ್ಯಾವುದು ಅಂತ. ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.